ಎಕ್ಸಿಲೇಟರ್ ಕೊಟ್ಟರೆ ಸೊ ನಮ್ಮ ಒಂದು ಅಲ್ಲಿ ಮೋಟ್ರು ಕಂಪ್ಲೀಟ್ ರನ್ ಆಗುತ್ತೆ, ನೋಡ್ತಿರ್ಬೋದು. ನಿಮ್ಮ ಗಾಡಿ ಆಲ್ರೆಡಿ ಮೂರು ವರ್ಷ ಹಳೇದಾಯ್ತಾ? ಒಕಿನವ ಇರ್ಬೋದು, ಆಂಪೇರ್ ಇರ್ಬೋದು, ಹೀರೋ ಎಲೆಕ್ಟ್ರಿಕ್ ಇರ್ಬೋದು, ಪ್ಯೂರ್ ಇವಿ ಇರ್ಬೋದು, ಬೆನ್ಲಿಂಗ್ ಇರ್ಬೋದು, Mev Energy ಬ್ಯಾಟ್ರಿ ಎಲ್ಲ ಗಾಡಿಗೂ ನಾವು ಕೊಡ್ತೀವಿ. ಒಳ್ಳೆ ಪ್ರೈಸು, ಒಳ್ಳೆ ಕ್ವಾಲಿಟಿ. Mev Energy ಸ್ಕೂಟರ್ ಬ್ಯಾಟ್ರಿಗಳು ಎಷ್ಟು ಫೈರ್ ಪ್ರೂಫು ಅದೇ ಥರ ವಾಟರ್ ಪ್ರೂಫ್ ಕೂಡ. Right price, best quality, durable performance. Mev Energy battery ಮಾತ್ರ ನಿಮಗೆ ಸಾಧ್ಯ. ಸೊ ಮೇವ್ ಎನರ್ಜಿಯಲ್ಲಿ ಬ್ಯಾಟ್ರಿನೂ ಸಿಗುತ್ತೆ, ಚಾರ್ಜರು ಸಿಗುತ್ತೆ. ಅದೇ ಥರನೇ ಇದಕ್ಕೆ ಇ ಎಮ್ ಐ ಕೂಡ ನಿಮಗೆ ಸಿಗುತ್ತೆ. Mev Energy ಬ್ಯಾಟ್ರಿನ ಮಾರ್ಚಲ್ಲಿ ನೀವು ಬುಕ್ ಮಾಡಿದರೆ ಹನ್ನೆರಡು ಸಾವಿರ ರೂಪಾಯಿ ಸ್ಮಾರ್ಟ್ ವಾಚು ಫ್ರೀಯಾಗಿ ಸಿಗುತ್ತೆ. ಅದ್ರ ಜೊತೆ ಫ್ರೀ ಡೆಲಿವರಿ ನಿಮ್ದಾಗಿಸ್ಕೊಳ್ಳಿ. ಸೊ ನಮಸ್ಕಾರ, ನಾನು ನಿಮ್ಮ ಪುನೀತ್ ಗೌಡ, ಮೇವ್ ಎನರ್ಜಿಯ ಫೌಂಡರ್ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಕೂಡ. ಮೊಟ್ಟ ಮೊದಲ ಬಾರಿಗೆ Halli T V YouTube ಚಾನಲ್ಲಿ ಲಾಂಚ್ ಮಾಡ್ತಿರುವಂಥದ್ದು ಎಲೆಕ್ಟ್ರಿಕ್ ಸ್ಕೂಟರ್. ನೀವು ಆಲ್ರೆಡಿ ನೋಡಿರ್ತೀರ ಫೈರ್ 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 ಅಂತ. ಬಟ್ ಆ ಒಂದು ಫೈರ್ ಒಳಗಡೆ ನೀರು ಏ ಹೋಗಲಿಲ್ಲ ಅಂತಂದರೆ ಫೈರ್ ಆಗಕ್ಕೆ ಚಾನ್ಸೇ ಇಲ್ಲ. ಪ್ಲಸ್ ಒಳ್ಳೆ ಕ್ವಾಲಿಟಿ ಸೆಲ್ಸ್ ಯೂಸ್ ಮಾಡಿದರೆ ನಿಮಗೆ ಫೈರ್ ಆಗಕ್ಕೆ ಚಾನ್ಸ್ ಇಲ್ಲ. ನೀರೊಳಗಡೆ ಆಲ್ರೆಡಿ ಇಟ್ಟಿರುವಂಥದ್ದು. ಸೊ ಇಲ್ಲಿ ನೋಡ್ತಿರ್ಬೋದು, ಇದನ್ನು ನಾವು ಏನು ಮಾಡಿದ್ವಿ, ಡೈರೆಕ್ಟಾಗಿ ತೊಗೊಂಡು ಸೊ ನಮ್ಮ ಒಂದು ಮೋಟ್ರಿಗೆ ನಾವು ಕಂಟ್ರೋಲ್ ಮೋಟ್ರಿಗೆ ಮತ್ತು ಕಂಟ್ರೋಲ್ ಮುಖಾಂತರ ನಾವು ಇಲ್ಲಿ ಕನೆಕ್ಷನ್ ಕೊಟ್ಟಿರುವಂಥದ್ದು. ಸೊ ಇದು ಏನಕ್ಕೆ ನಾವು ಇಲ್ಲಿ ಲೈವ್ ಡೆಮೋ ನಿಮಗೆ ಕೊಡ್ತಾ ಇರೋದು ಅಂತ ಅಂದರೆ, ನಮ್ಮ ಒಂದು ಬ್ಯಾಟ್ರಿ ಎಷ್ಟು ಸುರಕ್ಷಿತವಾಗಿದೆ ಅನ್ನೋ ಒಂದು, ಏಕೆಂದರೆ ಯಾವುದನ್ನು ಕೂಡ ಏನೋ ಏನು ಹೇಳ್ತಾರಲ್ಲ, ಪ್ರತ್ಯಕ್ಷ ಆದ್ರೂ ಕೂಡ ಪ್ರಮಾಣಿಸಿ ನೋಡುವಂಥ ಆ ಒಂದು ಕ್ಲಾರಿಟಿಗೋಸ್ಕರ ನಾವಿಲ್ಲಿ ನಿಮಗೆ ತೋರಿಸ್ತಿರೋವಂಥದ್ದು. ಸೊ ಇಲ್ಲಿ ಬರೀ ನೋಡ್ಬೋದು. ಸೊ ನಮ್ಮ ಒಂದು ಇದು ಕಂಟ್ರೋಲಿಂಗ್ ಸಿಸ್ಟಮ್ ಇರುವಂಥದ್ದು. ಕಂಟ್ರೋಲ್ ಸಿಸ್ಟಮ್ ಬಂದುಬಿಟ್ಟು ಸೊ ಈಗ ಆನ್ ಆನ್ ಆಗಿದೆ. ಈ ಆನ್ ಆಗಿರೋದು ಬಂದ್ಬಿಟ್ಟು ಕಂಪ್ಲೀಟ್ ಈ ಬ್ಯಾಟ್ರಿಯಿಂದ ಆನ್ ಆಗಿದೆ. ಯಾವುದೇ ಕಾರಣಕ್ಕೂ ಕೂಡ ಬೇರೆ ಬ್ಯಾಟ್ರಿಯಿಂದ ಇದು ಆನ್ ಆಗಿಲ್ಲ. ಸೊ ನೋಡ್ತಾ ಇದ್ದೀರಾ. ಸೊ ಈಗ ನಾನು ಇಲ್ಲಿ ಎಕ್ಸಿಲೇಟರ್ ಕೊಟ್ಟರೆ ಸೊ ನಮ್ಮ ಒಂದು ಅಲ್ಲಿ ಮೋಟ್ರು ಕಂಪ್ಲೀಟ್ ರನ್ ಆಗುತ್ತೆ, ನೋಡ್ತಿರ್ಬೋದು. ಸೊ ಈ ಬ್ಯಾಟ್ರಿ ಮುಖಾಂತರ ಅದು ರನ್ ಆಗ್ತಿರೋದ್ರಿಂದ ಸೊ ಅದಕ್ಕೋಸ್ಕರ ಏನಕ್ಕೆ ಅಂತಂದರೆ ಪ್ರತಿಯೊಬ್ಬರು ಕೂಡ ಕಸ್ಟಮರು ಬ್ಯಾಟ್ರಿ ತೊಗೊಳಾಗ ಒಳ್ಳೆ ಕ್ವಾಲಿಟಿ ಬ್ಯಾಟ್ರೀಸ್. ಯಾಕೆಂದರೆ ಈಗ ಆಲ್ರೆಡಿ ಎಲ್ಲ ಈಗ ಬೇರೆ ಬೇರೆ ಅಂದರೆ ಒಕಿನಾವ ಇರ್ಬೋದು, ಆಂಪೇರ್ ಇರ್ಬೋದು, ಇಲ್ಲ ಅಂತಂದರೆ ಪ್ಯೂರ್ ಇವಿ ಇರ್ಬೋದು, ಇಲ್ಲ ಹೀರೋ ಎಲೆಕ್ಟ್ರಿಕ್ ಇರ್ಬೋದು, ಎಲ್ಲ ಆಲ್ರೆಡಿ ಬೇರೆ ಎಲೆಕ್ಟ್ರಿಕಲ್ ವೆಹಿಕಲ್ನ ಯೂಸ್ ಮಾಡ್ತಾ ಇರ್ತಾರೆ. ಆದರೆ ಸೊ ನಿಮ್ಮ ಒಂದು ಬ್ಯಾಟ್ರಿ ಪ್ಯಾಕ್ ಆಲ್ರೆಡಿ ಮೂರು ವರ್ಷ ಆಗಿರ್ಬೋದು, ಇಲ್ಲ ಕರೆಕ್ಟಾಗಿ ಪರ್ಫಾರ್ಮೆನ್ಸ್ ಕೊಡದೇ ಇರ್ಬೋದು. ಆ ಪರ್ಫಾರ್ಮೆನ್ಸ್ ಕೊಡದೇ ಇರೋದಕ್ಕೆ ಸೊ ಒಂದು ನಾವೇನು ಮಾಡ್ಬೋದು, ನಿಮ್ಮ ಒಂದು ಬ್ಯಾಟ್ರಿ ಪ್ಯಾಕ್ನ ನಾವು ಬೈಬ್ಯಾಕ್ ಮಾಡಿಬಿಟ್ಟು ಒಂದು ಒಂದು ಒಳ್ಳೆ ವ್ಯಾಲ್ಯೂನಲ್ಲಿ ಬೈಬ್ಯಾಕ್ ಮಾಡಿಬಿಟ್ಟು ಅದ್ರ ಯಾವ ರೀತಿ ಕಂಡೀಷನ್ ಇದೆ ನೋಡಿಬಿಟ್ಟು ಸೊ ನಮ್ಮ ಒಂದು ಬ್ಯಾಟ್ರಿ ಪ್ಯಾಕ್ ಮೇಲೆ ನಿಮಗೆ ಡಿಸ್ಕೌಂಟಿಂಗ್ ಕೂಡ ಸಿಗುತ್ತೆ. ಸೊ ಅದೇ ಥರನೇ ಮಾರ್ಚಲ್ಲಿ ಮೊಟ್ಟ ಮೊದಲು ನಾವು ನಾವು ರಿಲೀಸ್ ಮಾಡ್ತಾರಿಂದ ಯಾರೆಲ್ಲ Halli Tv ನೋಡ್ಕೊಂಡು ಬರ್ತೀರಾ ಅವರಿಗೆ ಒಂದು ಸರ್ಪ್ರೈಸ್ ಗಿಫ್ಟು ಕೂಡ ನಿಮಗೆ ಸಿಕ್ಕೇ ಸಿಗುತ್ತೆ. ಯಾರೆಲ್ಲ ಬಂದು ನಮ್ಮ ಹತ್ರ ಹಳೆ ಬ್ಯಾಟ್ರಿ ತೊಗೊಂಡು ಎಕ್ಸ್ಚೇಂಜ್ ಮಾಡ್ತಾರೆ ಅವರಿಗೆ ಬಂದುಬಿಟ್ಟು ನಾವು ಕಂಪ್ಲೀಟಾಗಿ ನಮ್ಮ ಒಂದು ಬ್ಯಾಟ್ರೀಸ್ ಮೇಲೆ ಅನ್ಲಿಮಿಟೆಡ್ ವಾರಂಟಿ ಕೊಡ್ತಾ ಇದ್ದೀವಿ. ಮೂರು ವರ್ಷ ಮಾತ್ರ ಒಂದು ಬ್ಯಾಟ್ರಿ, ಇನ್ನೊಂದು ನಾಲ್ಕು ವರ್ಷ. ಅದು ಹೇಗಿರುತ್ತೆ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಬ್ಯಾಟ್ರಿ ಮ್ಯಾನುಫ್ಯಾಕ್ಚರ್ ಮಾಡುವಾಗ ಕೆಲವೊಂದು ಪ್ರೋಸೆಸ್ ಇರುತ್ತೆ. ಆ ಪ್ರೋಸೆಸ್ನ ಕರೆಕ್ಟಾಗಿ ಫಾಲೋ ಮಾಡಿದರೆ ಈ ಫೈರು ಬರಲ್ಲ, ಈ ಕಡೆ ಯಾವುದೇ ರೀತಿ ನಿಮಗೆ ಡ್ಯಾಮೇಜ್ ಕೂಡ ಆಗಲ್ಲ. ಈ ಒಂದು ಬ್ಯಾಟ್ರಿ ಸೆಲ್ಸ್ ಬಂದುಬಿಟ್ಟು ನಿಮಗೆ ನಾಲ್ಕು ವರ್ಷ ನಿಮಗೆ ವಾರಂಟಿ ಸಿಗುವಂಥದ್ದು. ಈ ಒಂದು ಸೆಲ್ಸಲ್ಲಿ ಬಿಟ್ಟು ಮೂರು ವರ್ಷ ವಾರಂಟಿ ಸಿಗೋದು. ಅನ್ಲಿಮಿಟೆಡ್ ಕಿಲೋಮೀಟರ್ ಅಂದರೆ ಅನ್ಲಿಮಿಟೆಡ್ ಕಿಲೋಮೀಟರ್ ಅಂದರೆ ಇದು ತೌಸಂಡ್ ಸೈಕಲ್ಸ್ ಲೈಫ್ ಬರುತ್ತೆ. ಇದು ಬಂದುಬಿಟ್ಟು thousand five hundred cycles life ಬರುತ್ತೆ. ಸೊ ಈ ಇಂಡಸ್ಟ್ರಿ ಜೊತೆಗೆ ಬಂದ್ಬಿಟ್ಟು ಸೋಲಾರ್ ಇಂಡಸ್ಟ್ರಿ ಕ್ಯಾಟರ್ ಮಾಡ್ತಾ ಇದ್ದೀವಿ. ಆಮೇಲೆ ನೆಕ್ಸ್ಟು ಆಟೋಮೊಬೈಲ್ ಇಂಡಸ್ಟ್ರಿ ಕ್ಯಾಟರ್ ಮಾಡ್ತಿರುವಂಥದ್ದು, ನೆಕ್ಸ್ಟ್ ಒಂದು ಟಾಯ್ ಇಂಡಸ್ಟ್ರಿಗೆ ಕ್ಯಾಟರ್ ಮಾಡ್ತಿರುವಂಥದ್ದು, ಯು ಪಿ ಎಸ್ ಇಂಡಸ್ಟ್ರಿಗೆ ಕ್ಯಾಟರ್ ಮಾಡ್ತಿರುವಂಥದ್ದು, ಅದೇ ಥರನೇ ಹೆಲ್ತ್ ಸೆಕ್ಟರ್ಗೆ ಕ್ಯಾಟರ್ ಮಾಡ್ತಿರುವಂಥದ್ದು. ಎಲ್ಲೆಲ್ಲ ಲಿಥಿಯಂ ಬ್ಯಾಟ್ರೀಸ್ ಅಪ್ಲಿಕೇಶನ್ ಬೇಕಾಗುತ್ತೆ, ಸೊ Mev Energy ಸೊ ಮುಂದಿನ ದಿನಗಳಲ್ಲಂತೂ ಪ್ರತಿಯೊಂದು ಮನೆ ಮನೆಗೂ ಕೂಡ ಗೊತ್ತಾಗುತ್ತೆ. ಅದು ಇ ವಿ ಬ್ಯಾಟ್ರೀಸ್ ಮುಖಾಂತರ ಅಂತ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. Mev Energy ಬ್ಯಾಟ್ರಿಗಳು ಸೇಲ್ಸಿ ಸಿಗುತ್ತೆ. ಅದೇ ನಿಮ್ಮ ಯಾವುದೇ ಬ್ಯಾಟ್ರಿಗಳಿದ್ರು ಕೂಡ ಸರ್ವಿಸ್ ಕೂಡ ನಾವು ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ ಒಂದು ಸರ್ವಿಸ್ ಕೂಡ ನಿಮಗೆ ಸಿಗುತ್ತೆ. ಅದೇ ಜೊತೆ Mev Energy ಬ್ಯಾಟ್ರಿಗಳು ಕೂಡ ನಿಮಗೆ ಸರ್ವಿಸ್ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಬೈಬ್ಯಾಕ್ ಪಾಲಿಸಿ ಅಂದರೆ ನಿಮ್ಮ ಒಂದು ಹಳೆ ಬ್ಯಾಟ್ರಿಯನ್ನು ವಾಪಸ್ ತಗೊಂಡು ಸರ್ಟನ್ ವ್ಯಾಲ್ಯೂಯೇಷನ್ ಮಾಡಿಬಿಟ್ಟು ಸೊ ನಮ್ಮ ಒಂದು ಬ್ಯಾಟ್ರೀಸ್ನ ನೀವು ಬೈ ಮಾಡ್ಬೋದು. ಸೊ ನಮ್ಮ ಒಂದು ಬ್ಯಾಟ್ರೀಸ್ ನಿಮಗೆ ಬೇಕು ಅಂತ ಅಂದರೆ ನಿಮಗೆ ಇ ಎಮ್ ಐ ಆಪ್ಷನ್ ಕೂಡ ನೀವು ತಗೋಬೋದು. ಬೆಳಗಾಂ ಇರ್ಬೋದು, ಬೀದರ್ ಇರ್ಬೋದು, ಮೈಸೂರು ಇರ್ಬೋದು, ಜಸ್ಟ್ ಕೆಳಗಿರೋ ನಂಬರ್ ಸಿಂಪಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅವರು ನಿಮಗೆ ಕೊಟೇಶನ್ ಕೊಡ್ತಾರೆ. ಸೊ ಪ್ರೈಸ್ ನೀವು ಕನ್ಫರ್ಮ್ ಮಾಡಿದರೆ ನಿಮಗೆ ಮ್ಯಾಕ್ಸಿಮಮ್ ಎರಡರಿಂದ ಮೂರು ದಿನದಲ್ಲಿ ನಿಮಗೆ ಡೋರ್ ಡೆಲಿವರಿನ ನಾವು ಮಾಡಿಸ್ಬೋದು. ಅದು ಎಕ್ಸಿಸ್ಟಿಂಗ್ ವೆಹಿಕಲ್ಗಳು ಕೆಲವೊಂದು ಈಗ ಆಲ್ರೆಡಿ ಮಾರ್ಕೆಟ್ ಇರೋ ವೆಹಿಕಲ್ ಆಯಿತು ಅಂದರೆ ಇಮಿಡಿಯೇಟ್ ಸಿಗುತ್ತೆ. ಇಲ್ಲ ಒಂದು ಸ್ಪೆಷಲ್ ಸೈಜ್ ಬೇಕು ಅಂತಂದರೆ ಅಟ್ಲೀಸ್ಟ್ ಒಂದು ಫೋರ್ ಟು ಫೈವ್ ಡೇಸ್ ಆಗುತ್ತೆ. ನಿಮ್ಮ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ಗೆ ಯಾವುದೆಲ್ಲ ಚಾರ್ಜರ್ಗಳು ಆಲ್ರೆಡಿ ಔಟ್ ಆಫ್ ವಾರಂಟಿ ಆಗಿದೆ, ಸೊ ಬ್ಯಾಟ್ರಿ ಚಾರ್ಜರ್ಗಳು ಬೇಕು ಅಂತ ಅಂದರೆ ನಮ್ಮ ಹತ್ರ ಕಂಪ್ಲೀಟ್ ಫಾರ್ಟಿ ಏಯ್ಟ್ ವೋಲ್ಟ್ ಇರ್ಬೋದು, ಸಿಕ್ಸ್ಟಿ ವೋಲ್ಟ್ ಇರ್ಬೋದು, ಸೆವೆಂಟಿ ಟು ವೋಲ್ಟ್ ಇರ್ಬೋದು, ಈ ಮೂರು ಥರದ ಚಾರ್ಜರ್ಗಳು ನಮ್ಮ ಹತ್ರ ನಿಮಗೆ ಕಂಪ್ಲೀಟಾಗಿ ಸಿಗುತ್ತೆ. ಸೊ ಈ ಒಂದು ಬ್ಯಾಟ್ರೀಸ್ ಬಂದ್ಬಿಟ್ಟು ಸೊ ಎಲೆಕ್ಟ್ರಿಕಲ್ ವೆಹಿಕಲ್ ಬಿಟ್ಟರೆ ನಿಮಗೆ ಸೋಲಾರ್ಗಾಗುತ್ತೆ, ಯು ಪಿ ಎಸ್ಗಾಗುತ್ತೆ, ಆಮೇಲೆ ಟಾಯ್ಸ್ಗಳಿಗಾಗುತ್ತೆ. ಸೊ ಇನ್ನು ನೆಕ್ಸ್ಟು ಟವರ್ಸ್ ಯಾವುದು ಟೆಲಿಫೋನ್ ಟವರ್ಗಾಗುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ಗೆ ಇದನ್ನು ನಾವು ಯೂಸ್ ಮಾಡ್ಬೋದು. ನಮ್ಮ ಹತ್ರ ಬಂದ್ಬಿಟ್ಟು N M C battery pack ಸಿಗುತ್ತೆ, ಎಲ್ ಎಫ್ ಪಿ ಸಿಗುತ್ತೆ. ಸೊ ನೆಕ್ಸ್ಟು ಹೊಸ ಒಂದು ಟೆಕ್ನಾಲಜಿ ಬರ್ತಾ ಇದೆ. ಆ ಒಂದು ಟೆಕ್ನಾಲಜಿ ಬಂದ್ಬಿಟ್ಟು ಆರು ವರ್ಷ ಎಂಬತ್ತು ಸಾವಿರ ಕಿಲೋಮೀಟ್ರ್ ವಾರಂಟಿನ ನಾವು ಸದ್ಯದಲ್ಲೇ ಮಾರ್ಕೆಟಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಅದು ನಮ್ಮ ಒಂದು Mev Energy ಯಿಂದ ಮಾತ್ರ ಅದು ಫಸ್ಟ್ ಟೈಮ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ನಮ್ಮ ಒಂದು Mev Energy ಯ ಡಿಸ್ಟ್ರಿಬ್ಯೂಟರ್ ಇದನ್ನು ನೀವು ಓಪನ್ ಮಾಡ್ಬೋದು. ಅದಕ್ಕೆ ಯಾವುದೇ ರೀತಿ ನಾವು ಡೆಪಾಸಿಟ್ ಕೇಳಲ್ಲ, ವೆರಿ ಕ್ಲಿಯರ್. ಅದೇ ಥರ ನಿಮ್ಗೆ ಯಾವುದೇ ರೀತಿ ಹೊಸ ಶೋರೂಮ್ ಮಾಡೋದು ಬೇಕಾಗಿಲ್ಲ. ನಿಮ್ಮ ಒಂದು ಎಕ್ಸಿಸ್ಟಿಂಗ್ ಶೋರೂಮಲ್ಲೇ ನಮ್ಮ ಒಂದು ಸೆಟಪ್ ಇಲ್ಲಿ ನೋಡಿದಿರ, ಸಿಂಪಲ್ ಸೆಟಪ್ನ ನೀವು ಮಾಡ್ಕೊಂಡು ನೀವು ನಮ್ಮ ಒಂದು Mev Energy ಯ ಒಬ್ಬರು ಒಂದು ಡಿಸ್ಟ್ರಿಬ್ಯೂಟರ್, ಡಿಸ್ಟ್ರಿಕ್ಟ್ ಡಿಸ್ಟ್ರಿಬ್ಯೂಟರ್ ನೀವು ಆಗ್ಬೋದು. ಸೊ ಒಳ್ಳೆ ಕ್ವಾಲಿಟಿ ಇರುತ್ತೆ ಮತ್ತು ಒಳ್ಳೆ ಮಾರ್ಜಿನ್ ಕೂಡ ಇರುತ್ತೆ. ಅದೇ ಥರನೇ ಸೊ ಒಳ್ಳೆ ಡೆಲಿವ ಡೆಲಿವರಿ ಪ್ಲಸ್ ಸರ್ವಿಸಸ್ ಇಷ್ಟು ಕೂಡ ನಮ್ಮ ಒಂದು Mev Energy ಯಲ್ಲಿ ಸಿಗುವಂಥದ್ದು. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅಂದರೆ so May Mev Energy Rajajinagar, Navrung Bar signal, so Rajkumar road, Bengaluru. So ಇಲ್ಲಿ ನಮ್ಮ ಇದು ಸಿಗುತ್ತೆ. ಕೆಳಗಿರೋ ಎರಡು ನಂಬರ್ ಕಾಂಟ್ಯಾಕ್ಟ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇಲ್ಲ ಸಪೋಸ್ ಫೋನ್ ಎತ್ತಾ ಇಲ್ಲ ಅಂತಂದರೆ ದಯವಿಟ್ಟು ವಾಟ್ಸಪ್ ಮಾಡಿ, ನಿಮಗೆ ಖಂಡಿತ ರಿಪ್ಲೈ ಮಾಡೇ ಮಾಡ್ತಾರೆ. Mev Energy ಬ್ಯಾಟ್ರಿ ಬಂದ್ಬಿಟ್ಟು ಹೊಸದಾಗಿ ಲಾಂಚ್ ಆಗಿರೋದ್ರಿಂದ ಮಾರ್ಚ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಯಾರೆಲ್ಲ ತಗೊಳ್ತಾರೆ ಅವರಿಗೆ ಬಂದ್ಬಿಟ್ಟು ನಮ್ಮ ಒಂದು ಹನ್ನೆರಡು ಸಾವಿರ ವರ್ತ್ ಬೆಲೆ ಬಾಳುವಂಥ ಸ್ಮಾರ್ಟ್ ವಾಚ್ ಕಂಪ್ಲೀಟಾಗಿ ಪ್ರತಿ ಕಸ್ಟಮರ್ಗೂ ಫ್ರೀಯಾಗಿ ಸಿಗುತ್ತೆ. ಹೆಂಗೆ ಸಿಗುತ್ತೆ ಅಂತ ಅಂದರೆ ಇನ್ ಕೇಸ್ ಆನ್ಲೈನ್ ಬುಕ್ ಮಾಡಿದವರು ಕೂಡ ಅಷ್ಟೇ, ನಿಮ್ಮ ಒಂದು ಬ್ಯಾ ಬಾಕ್ಸ್ ಜೊತೆನೇ ಈ ಒಂದು ವಾಚನ್ನು ನಿಮಗೆ ಫ್ರೀಯಾಗಿ ನಾವು ಕಳಿಸಿರ್ತೀವಿ, ಯಾವುದೇ ರೀತಿ ಚಾರ್ಜಸ್ ಇರಲ್ಲ. ಸೊ ಈ ಒಂದು ಬ್ಯಾಟ್ರಿ ಜೊತೆಗೆ ಈ ಒಂದು ಒಳ್ಳೆ ಗಿಫ್ಟನ್ನು ಮೆಮೊರೇಬಲ್ ಆಗಿ ನಾವು ನಿಮಗೆ ಕೊಡ್ತೀವಿ.